Hi ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕರ್ನಾಟಕದ ಖಜಾರಾಹೋ ಎಂದೇ ಕರೆಯಲ್ಪಡ್ತಕ್ಕಂಥ ಹರಪನಹಳ್ಳಿ ತಾಲೂಕಿನ ಬಾಗಳಿಯ ಕಲ್ಲೇಶ್ವರ ದೇವಾಲಯದಲ್ಲಿ ಇದ್ದೀವಿ. ಇದು ಪ್ರಸಿದ್ಧವಾದ ನಾಲ್ಕು ರಾಜವಂಶಗಳ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂಥ ದೇವಾಲಯ. ಬನ್ನಿ, ಈ ವಿಶೇಷವಾದಂಥ ದೇವಾಲಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೊಂದು like ಕೊಡಿ. ಇದೊಂದು ಶಿವನಿಗೆ ಸಂಬಂಧಪಟ್ಟ ದೇವಾಲಯ. ಈ ಕಲ್ಲೇಶ್ವರ ದೇವಾಲಯದ ಗರ್ಭಗುಡಿಯ ಶಂಕುಸ್ಥಾಪನೆ ಬಂದ್ಬಿಟ್ಟು ರಾಷ್ಟ್ರಕೂಟರ ದುಗ್ಗಿಮಯ್ಯ ಎಂಬ ವ್ಯಕ್ತಿ ಮಾಡ್ತಾರೆ. ಈ ವೀರಗಲ್ಲಲ್ಲಿ ನೀವು ನೋಡ್ಬೋದು, ಇಲ್ಲಿ ದನಕಳ್ಳರೊಂದಿಗೆ ಯುದ್ಧ ಮಾಡ್ತಿರೋಂಥ ಸನ್ನಿವೇಶನ ಕೆತ್ತಿದ್ದಾರೆ. ಇದರ ಪ್ರವೇಶದಲ್ಲಿ ಸಿಗೋದು ವೀರಭದ್ರ ಸ್ವಾಮಿ ದೇವಾಲಯ. ಇಲ್ಲಿ ನೋಡ್ಬೋದು ನೀವು. ಈ ಥರ ವಾಸ್ತುಶಿಲ್ಪದ ಕೆತ್ತನೆಯನ್ನು ಬಾಗಿಲು ಜಂಬ ಕೆತ್ತನೆ ಅಂತ ಕರೀತಾರೆ. ಇಲ್ಲಿ ಅಲಂಕೃತವಾಗಿ ಇಡೋಕ್ಕೆ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಆದಂತಹ ದಕ್ಷಿಣ ದಿಕ್ಕಿನ ಬಾಗಿಲು ಇದು. ನೋಡ್ಬೋದು ಇಲ್ಲಿ ಎಷ್ಟು ನೀವು ಸೂಕ್ಷ್ಮ ಕೆತ್ತನೆಗಳು ಮಾಡಿದ್ದಾರೆ ಅಲಂಕೃತವಾಗಿ. ಈ ಮಹಾಮಂಟಪದ ತೆರೆದ ಮಂಟಪದಲ್ಲಿ ಅರವತ್ನಾಲ್ಕು ಕಂಬಗಳಿವೆ. ಈ ಕಂಬಗಳಿರ್ತಕ್ಕಂಥ ಈ ಮಂಟಪವನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡ್ತಾರೆ. ಈ ದೇವಾಲಯವನ್ನು ಸಂಪೂರ್ಣವಾಗಿ ಬಳಪದ ಕಲ್ಲಿನಿಂದ ನಿರ್ಮಾಣ ಮಾಡಿದ್ದಾರೆ. ಪೂರ್ವಕ್ಕೆ ಕಲ್ಲೇಶ್ವರ ದೇವಾಲಯ, ಉತ್ತರಕ್ಕೆ ನರಸಿಂಹಸ್ವಾಮಿ ದೇವಾಲಯ ಹಾಗೂ ಪಶ್ಚಿಮಕ್ಕೆ ಸೂರ್ಯ ದೇವಾಲಯ ನಿರ್ಮಾಣ ಮಾಡ್ತಾರೆ. ಇದೇ ನೀವು ನೋಡ್ತಿದ್ರೆ ಇದು ತೆರೆದ ಮಂಟಪ. ಇದು ರಚನೆ ಆಗಿದ್ದು ಹೊಯ್ಸಳರ ಕಾಲದಲ್ಲಿ. ಹಾಗೆಯೇ ಉತ್ತರಕ್ಕಿರ್ತಕ್ಕಂಥ ನರಸಿಂಹಸ್ವಾಮಿ ದೇವರ ದೇವಾಲಯ ಕೂಡ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರೋದು. ಹಾಗೆ ಈ ಕಂಬಗಳನ್ನು ಲೇತ್ ತಿರುಗಿಸಿದ ಕಂಬಗಳಂತ ಕರೀತಾರೆ. ಇಲ್ಲಿ ನೀವು ನೋಡ್ಬೋದು, ಈ ಕಂಬಗಳ ಮೇಲೆ ಹಳೆಗನ್ನಡ ಕೆತ್ತನೆ ಇದೆ.
ದೇವಾಲಯದ ಗರ್ಭದ್ವಾರದ ಮೇಲಿರ್ತಕ್ಕಂಥ ಗಜಲಕ್ಷ್ಮಿ ಹಾಗೂ ಅಲಂಕೃತ ದ್ವಾರಕಂಬಗಳನ್ನು ನೀವು ನೋಡ್ಬೋದು. ಇದು ಕಲ್ಯಾಣ ಚಾಲುಕ್ಯರಲ್ಲಿ ರಚಿಸಲಾದಂತಹ ಮುಚ್ಚಿದ ಮಂಟಪದ ದ್ವಾರ ಇದು. ಇದನ್ನು ನಾವು ಮುಚ್ಚಿದ ಮಂಟಪ ಅಂತ ಕರಿತೀವಿ. ಇದು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ರಚನೆಯಾದಂಥ ಮಂಟಪ ಇದು. ಹಾಗೇನೇ ಇಲ್ಲಿ ಬ್ರಹ್ಮ, ಶಿವ, ವಿಷ್ಣು ದೇವತೆಗಳ ಕೆತ್ತನೆಗಳು ನೋಡ್ಬೋದು. ಶಿವ ಯಾಕೆ ಇಲ್ಲಿ ಮಧ್ಯಭಾಗದಲ್ಲಿ ಇದಾರಂತೆ, ಇದು ಶಿವನಿಗೆ ಸಂಬಂಧಪಟ್ಟ ದೇವಾಲಯದಿಂದ ಈ ಮಧ್ಯಭಾಗದಲ್ಲಿ ಶಿವನಿಗೆ ಪ್ರಾಮುಖ್ಯತೆಗೋಸ್ಕರ ಕೆತ್ತಿದ್ದಾರೆ. ಈ ಗರ್ಭಗುಡಿ ರಚನೆಯಾದಂಥದ್ದು ರಾಷ್ಟ್ರಕೂಟರ ಕಾಲದಲ್ಲಿ. ಮಧ್ಯಪ್ರದೇಶದ ಛತರ್ಪುರ ಜಿಲ್ಲೆ ಇರ್ತಕ್ಕಂಥ ಖಜುರಾಹೋ ಸ್ಮಾರಕಗಳಿದ್ದಾವೆ. ಅಲ್ಲಿ ಸಹ ಕಾಮ ಪ್ರಚೋದಕ ಕೆತ್ತನೆಗಳಿದ್ದಾವೆ. ಅದೇ ರೀತಿ ಇಲ್ಲಿ ಸಹ ಗರ್ಭಗುಡಿಯ ದೇವಾಲಯಗಳ ಮೇಲೆ ಕಾಮ ಪ್ರಚೋದಕ ಕೆತ್ತನೆಗಳು ಇರೋದ್ರಿಂದ ಇದನ್ನು ಕರ್ನಾಟಕದ ಖಜಾರಾಹೋ ದೇವಾಲಯ ಅಂತ ಸಹ ಕರೀತಾರೆ. ಅಲ್ಲದೇನೆ ಅಲ್ಲಿ ಸಹ ಖಜಾರಾಹೋ ದೇವಾಲಯಗಳ ಮೇಲಿರ್ತಕ್ಕಂಥ ಕೆತ್ತನೆಗಳು ಇಲ್ಲಿ ಸಹ ಇರೋದ್ರಿಂದ ಕರ್ನಾಟಕದ ಖಜಾರಾಹೋ ದೇವಾಲಯ ಅಂತ ಕರೀತಾರೆ. ಇದು ಈ ರೀತಿಯ ಕೆತ್ತನೆಯನ್ನು ರಾಷ್ಟ್ರಕೂಟರ ಕಾಲದಲ್ಲಿ ಮಾಡಲಾಗಿದೆ. ಈ ದೇಗುಲದ ಸುತ್ತಲೂ ಈ ಥರ ಕಾಮ ಪ್ರಚೋದಕ ಕೆತ್ತನೆಗಳು ಇರೋದ್ರಿಂದ ಇದನ್ನು ಕರ್ನಾಟಕದ ಖಜಾರಾಹೋ ಅಂತ ಕರೀತಾರೆ. ಯಾಕೆ
ಉಂಡು ಮಕ್ಕಂತಾನ.
ನಮ್ಮಲ್ಲಿ ಒಂದು ಮಾತಿದೆ, ಐದು ಶಿವಲಿಂಗಗಳ ದರ್ಶನ ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಆಗುತ್ತಂತೆ.
ಆರೋಗ್ಯ ಚೆನ್ನಾಗಿದ್ರೆ.
ಅದೇ ರೀತಿಯಾಗಿ ದೇವಾಲಯದ ಸುತ್ತಲೂ ಪಂಚಲಿಂಗೇಶ್ವರಗಳನ್ನು ಸ್ಥಾಪನೆ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಇಲ್ಲಿ ಸಣ್ಣ ಸಣ್ಣ ಶಿವನ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ತೆರೆದ ಮಂಟಪದ ಉತ್ತರಕ್ಕಿರ್ತಕ್ಕಂಥ ಈ ನರಸಿಂಹ ದೇವಾಲಯವನ್ನು ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಮಾಡ್ತಾರೆ. ನೀವು ನೋಡ್ಬೋದು ನರಸಿಂಹಸ್ವಾಮಿಯ ಮೂರ್ತಿಯನ್ನ. ಈ ಸೂರ್ಯ ದೇವಾಲಯವನ್ನು ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಸೂರ್ಯ ದೇವಾಲಯದ ಬಗ್ಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಇರ್ತಕ್ಕಂಥ ಒಂದು ಮಾಹಿತಿ ಇದೆ. ಅದನ್ನ ಈ ದೇವಸ್ಥಾನದ ಅರ್ಚಕರು ಹೇಳ್ತಾರೆ, ಬನ್ನಿ ಕೇಳೋಣ.
ಭಯ.
ಹೌದು.
ಬಾ.
ಇಲ್ಲಿ ಬಿಸಿಲಿದ್ರೆ ಬೀಳುತ್ತೆ ಬೆಳಕು, ನೆರಳಿದ್ರೆ ಬೀಳುತ್ತೆ, ಮಳೆ ಬರ್ತಾ ಇದ್ರೆ ಕೂಡ ಪ್ರತಿಫಲ ಕೊಡುತ್ತೆ. ಅಲ್ಲಿ ನೋಡಿ ಎಷ್ಟು ಬೆಳಕಿದೆ ಈಗ.
ಬಾರಿ ಚೆನ್ನಾಗಿ ಬಾರಿ ಚೆನ್ನಾಗ್ಯಪ್ಪ.
ಹ್ಞೂ.
ಬಾ.
ಆ ಕಡೆ.
ನೋಡು, ಭಾರಿ ಚೆನ್ನಾಗಿ ಹೋಯ್ತಲ್ಲ.
ಇದು ಕೈ ಬೀಳುತ್ತೆ. ಇದು ಸೂರ್ಯ ಅಸ್ತ ಆಗುತ್ತಾ ಆವಾಗ ಕೂಡ ಬೀಳುತ್ತೆ, ಬಿಸಿಲು ಅಷ್ಟೇ ಬೀಳುತ್ತೆ ಅನ್ನಂಗಿಲ್ಲ. ಒಟ್ಟು ಎವ್ರಿ ಟೈಮ್ ಬೆಳಗ್ಗೆ ಸೂರ್ಯೋದಯ ಸೂರ್ಯಾಸ್ತ ಆಗೋವರೆಗೆ ಬೀಳುತ್ತೆ.
ಹ್ಞೂ ಸ್ವಲ್ಪ.
ಎರಡು ಕಣ್ಣು ಓಪನ್ ಇದೆ.
ಹ್ಞೂ.
ಇಲ್ಲಿಂದ ಲೇಸರ್ ಲೈಟಿಂಗ್ ಇಟ್ಕೊಂಡ್ರೆ ಈ ಲೇಸರ್ ಫೋಕಸ್ ಅಲ್ಲಿ ಶಿವನ ಮೇಲೆ ಬೀಳುತ್ತೆ. ಅಲ್ಲಿ ಶಿವ ಇದಾರಲ್ಲ, ಇಲ್ಲಿ ಲೇಸರ್ ಲೈಟಿಂಗ್ ಇಟ್ಕೊಂಡ್ರೆ ಈ ಲೇಸರ್ ಫೋಕಸ್ ಅಲ್ಲಿ ದೇವ್ರ ಮೇಲೆ ಬೀಳುತ್ತೆ.
ಅಲ್ಲಿ ಇಲ್ಲಿಂದ. ಹಾಂ. ಹಾಂ. ಅಷ್ಟು ಇಷ್ಟು ದೂರ ಇದ್ದರೂ ಕರೆಕ್ಟು.
ಹಾ, ಅಂದ್ರೆ ಒಂದೇ ಸರಳಲ್ಲಿರ್ತಕ್ಕಂಥದ್ದು ಶಿವನ ಸದಾ ಕಾಲ ಸೂರ್ಯ ಆರಾಧನೆ ಮಾಡ್ತಾರೆ.
ಇದು ಸೂರ್ಯದೇವ.
ಹಾ, ಶಿವ ಸೂರ್ಯ ಸದಾ ಕಾಲ ಆ ಶಿವನ ಆರಾಧನೆ ಮಾಡ್ತಕ್ಕಂಥದ್ದು. ಕೈಯಲ್ಲಿ ಕಮಲ ಇದೆ.
ಹಾಂ.
ಎಲ್ಲ ದೇವರಿಗೆ ಆಯುಧಗಳಿರುತ್ತೆ, ತ್ರಿಶೂಲ, ಡಮರು, ಶಂಖ, ಚಕ್ರ ಇರುತ್ತೆ.
ಹೌದೌದು. ಹ್ಞೂ.
ಇದು ಆಯುಧದ ದೇವರನ್ನು ಸೂರ್ಯ ಒಬ್ಬನೇ. ಕೈಯಲ್ಲಿ ಕಮಲ, ಕಮಲ ಪ್ರಕೃತಿಯ ಸಂಕೇತ.
ಹಾಂ.
ಇಲ್ಲಿ ಸಂಧ್ಯಾದೇವಿ ಪತ್ನಿ ಈ ಸೂರ್ಯದೇವನ ತಾಪಮಾನ ತಾಳಾರ್ದೆ ತಪಸ್ಸು ಹೋಗ್ತಾಳೆ, ತನ್ನ ನೆರಳನ್ನು ಬಿಟ್ಟು.
ಹ್ಞೂ.
ಆ ನೆರಳಿಗೆ ಛಾಯಾದೇವಿ ಅಂತ ಕರಿತೀವಿ. ಸಂಧ್ಯಾ ಯಮದೇವರ ತಾಯಿ, ಛಾಯಾ ಶನಿದೇವರ ತಾಯಿ. ಇಲ್ಲಿ ಸಪ್ತ ಅಶ್ವಗಳು ಅಂದ್ರೆ ಏಳು ಕುದುರೆಗಳು ವಾಹನಗಳು, ಸಪ್ತ ದಿನಗಳು ಅಂದ್ರೆ ವಾರದಲ್ಲಿ ಏಳು ದಿನ, ಸಪ್ತ ವರ್ಣಗಳು ಅಂದ್ರೆ ಏಳು ಬಣ್ಣಗಳು, ಸಪ್ತ ಸ್ವರ, ಸಪ್ತ ಸಾಗರ, ಸಪ್ತ ಋಷಿ, ಸಪ್ತಪದಿ ಅಂದ್ರೆ ಏಳು ಹೆಜ್ಜೆಗಳು ಅಂತೀವಿ.
ಹ್ಞೂ. ಎಲ್ಲ ಸಪ್ತ.
ನಾವು ಮತ್ತೆ ಹುಟ್ಟಿ ಬರ್ಬೇಕಂದ್ರೆ ಏಳು ಜನ್ಮ ಮಾಡಿರ್ಬೇಕಂತ ಹೇಳ್ತೀವಿ. ಅಂದ್ರೆ ಏಳು ಸಪ್ತ ಇದೆಯಲ್ಲ, ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಾವು ಪ್ರಕೃತಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಸಪ್ತ. ಇಲ್ಲಿ ಸಾರಥಿ ಅರುಣಾಚಲ ಇರ್ತಕ್ಕಂಥ. ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸೂರ್ಯನ ಬಿಸಿಲು ಕಾಸ್ತೀವಲ್ಲ, ನಮಗೆ ಡಿ ವಿಟಮಿನ್ ಸಿಗುತ್ತೆ.
ಹಾಂ. ಹಾಂ.
ಅಂದ್ರೆ ಇವರು ಆರೋಗ್ಯ ಮತ್ತು ಉದ್ಯೋಗದ ಅಧಿಪತಿ. ಸೂರ್ಯ ನಮಸ್ಕಾರ ಮಾಡೋ ಮುಖಾಂತರ ನಮ್ದು ಆರೋಗ್ಯ ವೃದ್ಧಿ ಆಗುತ್ತೆ, ಇವರು ಕೂಡ ಭಾವುಕರಾಗ್ತಾರೆ.
ಹಾಂ.
ಸೂರ್ಯ ಸೂರ್ಯ ನಮಸ್ಕಾರ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ. ಇಲ್ಲಿ ಸೃಷ್ಟಿ ಸ್ಥಿತಿ ಲಯ ಮೂವರಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಬ್ರಹ್ಮ.
ಈ ದೇವಾಲಯದ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಈ ದೇವಾಲಯಕ್ಕೆ ಒಂದು ಸತಿ ಭೇಟಿ ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು like ಕೊಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.